ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಮಹಾಲಯ ಅಮಾವಾಸ್ಯೆಯನ್ನು ಮನೆಯಲ್ಲಿ ಯಾವ ರೀತಿ ಆಚರಣೆ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ನಾಳೆಯಿಂದ ಪಿತೃಪಕ್ಷ ಶುರು ಆಗ್ತಾ ಇದೆ. ಅಂದರೆ ಸೆಪ್ಟೆಂಬರ್ 8ನೇ ತಾರೀಕು ಸೋಮವಾರದಿಂದ ಪಿತೃಪಕ್ಷ ಪ್ರಾರಂಭ ಆಗ್ತಾ ಇದೆ. ಸೆಪ್ಟೆಂಬರ್ 21 ಭಾನುವಾರ ಆ ದಿನ ಮಹಾಲಯ ಅಮಾವಾಸ್ಯೆ ಇರುತ್ತೆ. ಮಹಾಲಯ ಅಮಾವಾಸ್ಯೆ ಆದಮೇಲೆ ಅಂದರೆ ಭಾನುವಾರ 21ನೇ ತಾರೀಕು ಮಹಾಲಯ ಅಮಾವಾಸ್ಯೆ ಇರುತ್ತೆ. ಇದಾದ ಮಾರನೇ ದಿನದಿಂದ ಅಂದರೆ 22ನೇ ತಾರೀಕು ಸೋಮವಾರದಿಂದ ನವರಾತ್ರಿ ಪ್ರಾರಂಭ ಆಗ್ತಾ ಇದೆ. ಒಟ್ಟಿನಲ್ಲಿ 15 ದಿವಸ ಈ ಒಂದು ಪಿತೃಪಕ್ಷ ಆಚರಣೆ ಮಾಡ್ಬೋದು. ಮಹಾಲಯ ಅಮಾವಾಸ್ಯೆಯ ಸಮಯದಲ್ಲಿ ಅಂದರೆ ಈ ಪಿತೃಪಕ್ಷದ ಸಮಯದಲ್ಲಿ ಈ ಒಂದು 15 ದಿನದಲ್ಲಿ ಅವರವರ ಪಿತೃಗಳಿಗೆ ಅವರು ತರ್ಪಣ ಕೊಡೋದು, ಶ್ರಾದ್ದ ಮಾಡೋದು, ಆಮೇಲೆ ಅವ್ರ ಹೆಸರು ಹೇಳ್ಕೊಂಡ್ಬಿಟ್ಟು ಅನ್ನ ಸಂತರ್ಪಣೆ ಮಾಡೋದು, ದಾನ ಕೊಡೋದು, ಇದನ್ನೆಲ್ಲ ಮಾಡ್ಬೋದು. ಇದರಿಂದ ಪಿತೃದೇವತೆಗಳು ಸಂತೃಪ್ತರಾಗ್ತಾರೆ. ನಿಮಗೆ ಏನೇ ಒಂದು ದೋಷಗಳಿದ್ರು ಅದೆಲ್ಲ ನಿವಾರಣೆ ಆಗಿ ನಿಮ್ಮ ಮನೆ ಏಳಿಗೆ ಆಗೋದಕ್ಕೆ ಕಾರಣ ಆಗುತ್ತೆ. ಕೆಲವರು ನಮಗೆ ಇದು ಪದ್ಧತಿ ಇಲ್ಲ, ಇದನ್ನೆಲ್ಲ ನಾವು ಮಾಡೋದಿಲ್ಲ ಅಂತ ಹೇಳ್ತಾರೆ. ಆದರೆ ಪ್ರತಿಯೊಬ್ಬರೂ ಕೂಡ ಮಾಡಲೇಬೇಕು ಇದು. ನಾವು ಯಾವುದೇ ಒಂದು ಪೂಜೆ ಹಬ್ಬ ಹರಿದಿನದಲ್ಲಿ ಕಂಪ್ಲೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊತೀವಿ ಅಲ್ವಾ? ಹಾಗೆಯೇ ನಮ್ಮ ಹಿರಿಯರ ಪೂಜೆ ಇದ್ದಾಗಲೂ ಕೂಡ ಅಷ್ಟೇ, ಮೂಲೆ ಮೂಲೆನಲ್ಲೂ ಕೂಡ ಅಂದರೆ A to Z ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಳ್ಳೇಬೇಕು. ಆದರೆ ಇಷ್ಟೊಂದು ಕ್ಲೀನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ತುಂಬ ಜನ ಹಿರಿಯರ ಪೂಜೆ ಆದ ನಂತರ ನವರಾತ್ರಿ ಶುರು ಆಗ್ತಾ ಇದೆ ಅಲ್ವಾ, ಅದಕ್ಕೋಸ್ಕರ ಮನೆಯನ್ನೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡ್ತಾರೆ. ಆದರೆ ನಮ್ಮ ಮನೆಯಲ್ಲಿ ಹಿರಿಯರ ಪೂಜೆ ಮಾಡೋಕ್ಕಿಂತ ಮುಂಚೆನೇ ಕಂಪ್ಲೀಟಾಗಿ ಕ್ಲೀನ್ ಮಾಡಲೇಬೇಕು. ನಮ್ಮ ಮನೆಯಲ್ಲಿ ದೇವ್ರ ಪೂಜೆ ಮಾಡುವಾಗ ಸಣ್ಣ ಪುಟ್ಟ ತಪ್ಪುಗಳಾದರೆ ಕ್ಷಮಿಸ್ತಾರೆ. ಆದರೆ ಹಿರಿಯರ ಪೂಜೆ ಮಾಡಬೇಕಾದ್ರೆ ನಾವು ಯಾವುದೇ ರೀತಿ ತಪ್ಪುಗಳನ್ನು ಮಾಡೋಂಗೆ ಇಲ್ಲ. ತುಂಬಾ ಶುದ್ಧವಾಗಿ ಮಡಿಯಿಂದ ಪೂಜೆ ಮಾಡಲೇಬೇಕು ಅನ್ನೋ ಕಾರಣಕ್ಕೆ ತುಂಬಾ ಮನೆಯೆಲ್ಲ ಕ್ಲೀನಿಂಗ್ನ ಮಾಡ್ತೀವಿ. ಮನೆಯಲ್ಲಿ ಕಾರ್ಯ ಮಾಡ್ತೀವಿ ಅಂತ ಅಂದರೆ ಎಷ್ಟೆಲ್ಲ ಕೆಲಸ ಇರುತ್ತೆ ಅಲ್ವಾ, ಅದು ನಿಮಗೂ ಕೂಡ ಗೊತ್ತಿರುತ್ತೆ. ಪಿತೃ ಕಾರ್ಯಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿರೋರು ಈ ಸಮಯದಲ್ಲಿ ಮಾಡ್ಬೋದು. ತುಂಬ ಜನ ಯಾರಾದರೂ ತೀರಿ ಹೋಗಿದ್ರೆ ಅವ್ರು ಯಾವ ನಕ್ಷತ್ರದಲ್ಲಿ ತೀರಿ ಹೋಗಿದ್ದಾರೆ ಅದನ್ನು ಗುರ್ತು ಮಾಡಿಕೊಂಡು ಅಥವಾ ನೆನ್ಪಿಟ್ಕೊಂಡ್ಬಿಟ್ಟು ಆ ದಿನ ಆ ಕಾರ್ಯಗಳನ್ನು ಮಾಡ್ತಾರೆ. ಇದು ತುಂಬಾ ಒಳ್ಳೆಯದು. ಕೆಲವ್ರಿಗೆ ಇದೆಲ್ಲ ನೆನಪಿರೋದಿಲ್ಲ, ಗೊತ್ತಾಗೋದು ಇಲ್ಲ ಅಂಥವ್ರು ಎಲ್ಲರೂ ಕೂಡ ಈ ಸಮಯದಲ್ಲಿ ಮಾಡ್ಬೋದು. ಅಂದರೆ ಮಹಾಲಯ ಅಮಾವಾಸ್ಯೆಗೆ ಮಾಡ್ಬೋದು. ಮನುಷ್ಯನಾಗಿ ಹುಟ್ಟಿದ ಮೇಲೆ ದೇವತಾ ಕಾರ್ಯಗಳನ್ನೆಲ್ಲ ನಾವು ಏನೆಲ್ಲ ಮಾಡ್ತೀವೋ ಅದಕ್ಕಿಂತ ಒಂದು ಕೈ ಮುಂದೆ ಈ ಪಿತೃ ಕಾರ್ಯನ ಅಂದರೆ ಪಿತೃ ದೇವತೆಗಳ ಕಾರ್ಯವನ್ನು ಮಾಡಬೇಕು. ನಮಗೆ ಪದ್ಧತಿನೇ ಇಲ್ಲ, ಗೊತ್ತಿಲ್ಲ ಇದು ಅಂತ ಅನ್ನೋರು ಕೂಡ ತುಂಬಾ ಸಿಂಪಲ್ ಆಗಿ ಆಚರಣೆ ಮಾಡ್ಕೋಬೋದು.
ಇನ್ನು ನಾವು ಅಡುಗೆ ಮಾಡುವಾಗ ನಮ್ಮ ಮನೆಯಲ್ಲಿ ಆಲ್ರೆಡಿ ನಾವು ಬೀಸಿಟ್ಕೊಂಡಿರ್ತೀವಲ್ಲ, ಆ ಮಸಾಲೆ ಪುಡಿಗಳನ್ನು ನಾವು ಯೂಸ್ ಮಾಡೋದಿಲ್ಲ. ಆ ದಿನ ಹೊಸ್ದಾಗಿನೇ ಎಲ್ಲನೂ ಫ್ರೆಶ್ ಆಗಿ ಮಾಡಿಕೊಂಡು ನಾವು ಅಡುಗೆಗೆ ಉಪಯೋಗಿಸೋದು. ನಮ್ಮ ಮನೆಯಲ್ಲಿ ಹಿರಿಯರ ಪೂಜೆಗೆ ನಾನ್ ವೆಜ್ ಅಡುಗೆನೇ ಮಾಡೋದು. ಇನ್ನು ಪಾತ್ರೆಗಳು ಕೂಡ ಅಷ್ಟೇ, ಅಡುಗೆಗೆ ಏನೇನು ಬೇಕೋ ಆ ಪಾತ್ರೆಗಳನ್ನು ಮೊದಲೇ ತೆಗೆದು ಇಟ್ಕೋಬೇಕಾಗುತ್ತೆ. ಯಾಕೆಂದರೆ ನಾವು ಅದನ್ನೆಲ್ಲ ಹಟ್ಟದ ಮೇಲೆ ಹಾಕಿರ್ತೀವಿ, ಅದನ್ನು ತೆಗೆದ್ಬಿಟ್ಟು ತೊಳೆದ್ಬಿಟ್ಟು ನೀಟಾಗಿ ಒರೆಸ್ಕೊಂಡು ಇಟ್ಕೋಬೇಕಾಗುತ್ತೆ ಒಂದು ಕಡೆ. ಇನ್ನು ತೆಂಗಿನಕಾಯಿ ತುರಿ ಇದನ್ನೆಲ್ಲ ನಾವು ಬಿಡಿಸ್ಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೋಬೇಕು. ಇನ್ನು ಮನೆಯಲ್ಲಿ ಮಕ್ಕಳಿದ್ರೆ ಅವ್ರಿಗೂ ಕೂಡ ನಾವು ಯಾವ ರೀತಿ ಪೂಜೆ ಮಾಡಬೇಕು ಅಂತ ನಾವು ಚಿಕ್ಕ ವಯಸ್ಸಿಂದಲೇ ಅರ್ಥ ಆಗೋ ರೀತಿಲಿ ಹೇಳ್ಕೊಡ್ಬೇಕು. ಯಾಕೆಂದರೆ ಮುಂದಕ್ಕೆ ಅವರೇ ಅಲ್ವಾ ಇದನ್ನೆಲ್ಲ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು. ಅದಕ್ಕೋಸ್ಕರ ಚಿಕ್ಕಂದಿನಿಂದಲೇ ನಾವು ಈ ಅಭ್ಯಾಸವನ್ನು ಮಾಡಿಸ್ಬೇಕು. ಇನ್ನು ಅಡುಗೆ ಮಾಡೋಕ್ಕಿಂತ ಮುಂಚೆನೇ ಸ್ಟವ್ಗೂ ಕೂಡ ಪೂಜೆನ ಮಾಡಲೇಬೇಕು. ಇನ್ನು ಹಳ್ಳಿ ಕಡೆ ಆದ್ರೂ ಅಷ್ಟೇ, ಒಲೆಯಲ್ಲಿ ಅಡುಗೆ ಮಾಡುವಾಗಲೂ ಕೂಡ ಅದಕ್ಕೆ ಪೂಜೆ ಮಾಡಿಬಿಟ್ಟೆ ಆಮೇಲೆ ಅಡುಗೆನ ಶುರು ಮಾಡುವಂಥದ್ದು. ಮನೆಯಲ್ಲಿ ಎಷ್ಟು ಜನ ತೀರೋಗಿರ್ತಾರೆ ಅಷ್ಟೂ ಜನದ ಫೋಟೋ ಕೂಡ ಇಟ್ಕೋಬೇಕು ಅಂತ ಏನೂ ಇಲ್ಲ. ಮನೆಯಲ್ಲಿ ಒಂದೇ ಒಂದು ಫೋಟೋ, ಹಿರಿಯರ ಫೋಟೋ ಇದ್ರೂ ಸಾಕು. ಮಿಕ್ಕಿದ್ದೆಲ್ಲ ಫೋಟೋ ಕೂಡ ಗೌರವಪೂರ್ವಕವಾಗಿ ಒಂದು ಮಡಿ ಬಟ್ಟೆ ಅಥವಾ ಬಿಳಿ ಪಂಚೆ ಬಟ್ಟೆನಲ್ಲಿ ಪೂಜೆ ಎಲ್ಲ ಆದಮೇಲೆ ನಾವು ಆ ಕಳಶ ಎಲ್ಲ ವಿಸರ್ಜನೆ ಮಾಡಿದ್ಮೇಲೆ ಅದಾದಮೇಲೆ ಆ ನಂತರ ಅದನ್ನೆಲ್ಲ ಒಂದು ಬಟ್ಟೆನಲ್ಲಿ ಒರೆಸ್ಬಿಟ್ಟು ಅದನ್ನು ಬಿಳಿ ಬಟ್ಟೆನಲ್ಲಿ ಮಡಚ್ಬಿಟ್ಟು ನೀಟಾಗಿ ಒಂದು ಕಡೆ ಎಲ್ಲನೂ ಕೂಡ ಎತ್ತಿಡಬೇಕು. ಮತ್ತೆ ಮುಂದಿನ ವರ್ಷ ಪೂಜೆಗೆ ಇದೇ ರೀತಿ ಜೋಡಿಸ್ಬೋದು. ನಾನು ಕೂಡ ಅಷ್ಟೇ 2 ಫೋಟೋ ಮಾತ್ರ ಇಟ್ಕೊಂಡಿರೋದು ಅಷ್ಟೇ. ಈ ಥರ ಪೂಜೆ ಮಾಡೋ ದಿನ ಎಲ್ಲನೂ ಕೂಡ ಒರೆಸ್ಬಿಟ್ಟು ಪೂಜೆ ಮಾಡಿ ಇಡ್ಬೋದು. ಹಿರಿಯರ ಫೋಟೋನ ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತ ಅಂದರೆ ದಕ್ಷಿಣಾಭಿಮುಖವಾಗಿ ಇಡಬೇಕು. ಫೋಟೋನೂ ಅಷ್ಟೇ, ಎಡೆ ಹಾಕಿದ್ರೂ ಅಷ್ಟೇ. ಅಕಸ್ಮಾತ್ ಆಗಲ್ಲ ಅಂತ ಅಂದರೆ ಕೆಲವು ಸಲ ಮನೆಯ ಬಾಗಿಲುಗಳು ಅಡ್ಡ ಬಂದಿದ್ರೆ ಅಥವಾ ಬಾತ್ರೂಮ್ ಗೋಡೆಗಳೇ ಅಡ್ಡ ಬಂದಿದ್ರೆ, ಇನ್ನು ದೇವ್ರ ಗೋಡೆಗಳು ಅಡ್ಡ ಬಂದಿದ್ರೆ, ಈ ಥರ ಏನಾದರೂ ಇದ್ದರೆ ಯಾವ ಕಡೆಗೆ ಬೇಕಾದರೂ ನೀವು ಇಡ್ಬೋದು. ಇನ್ನು ಗಂಡ್ಮಕ್ಳು ಮಾಡಿಲ್ಲ ಅಂದರೆ ಹೆಣ್ಮಕ್ಳು ಈ ಥರ ಪೂಜೆನ ಮಾಡ್ಬೋದು. ಇನ್ನು ಈ ದಿನ ದೇವಸ್ಥಾನಕ್ಕೆ ದಾನ ತೊಗೊಂಡೋಗ್ಬಿಟ್ಟು ಕೊಡಬೇಕು. ಬ್ರಾಹ್ಮಣರಿಗೆ ದಾನ ಕೊಡ್ಬೋದು, ಅಥವಾ ನೀವು ಅಡುಗೆ ಮಾಡಿಬಿಟ್ಟು ಅವ್ರ ಹೆಸರಲ್ಲಿ ಕಾಗೆಗೆ ಊಟ ಹಾಕ್ಬೋದು. ಅಥವಾ ಇದ್ಯಾವುದು ಸಾಧ್ಯ ಇಲ್ಲ ಅಂತ ಅಂದರೆ ಯಾವುದಾದ್ರೂ ಆಶ್ರಮಗಳಿಗೆ ಕೈಲಾದಷ್ಟು ದುಡ್ಡನ್ನು ತೊಗೊಂಡೋಗ್ಬಿಟ್ಟು ಕೊಡಿ. ಆ ದಿನ ಅವ್ರ ಹೆಸರು ಹೇಳಿಬಿಟ್ಟು ಅಲ್ಲಿರುವ ಮಕ್ಕಳಿಗೆ ಊಟ ಹಾಕಿ ಅಂತ. ನಾವು ಮನೆಯಲ್ಲಿ ಪೂಜೆ ಮಾಡೋದಕ್ಕಿಂತಲೂ ಆ ದಿನ ನಮ್ಮ ಹಿರಿಯರ ಹೆಸರು ಹೇಳಿಬಿಟ್ಟು ಒಂದು 4 ಜನಕ್ಕೆ ಆದ್ರೂ ಈ ರೀತಿ ಅನ್ನದಾನ ಮಾಡೋದು ತುಂಬಾ ಒಳ್ಳೆಯದು, ತುಂಬಾ ಶ್ರೇಷ್ಠವಾದದ್ದು. ಖಂಡಿತವಾಗ್ಲೂ ಇದೆಲ್ಲ ಅವ್ರಿಗೆ ಸಲ್ಲುತ್ತೆ, ಅಂದರೆ ಪಿತೃಗಳಿಗೆ ಸಲ್ಲುತ್ತೆ. ಹಾಗಾಗಿ ಹೆಣ್ಮಕ್ಳು ಚಿಂತೆ ಮಾಡೋದೇ ಬೇಡ, ನೀವು ಈ ರೀತಿ ಕೂಡ ನೀವು ಮಾಡ್ಬೋದು. ಇನ್ನೂ ಕೆಲವರಿಗೆ ಮನೆಯಲ್ಲಿ ಮಾಡೋದಕ್ಕೆ ಅವಕಾಶ ಅನುಕೂಲ ಇರೋದಿಲ್ಲ. ಅಂದರೆ ಅಣ್ಣ ತಮ್ಮಂದಿರಿರ್ತಾರೆ, ಒಬ್ಬರು ಮನೇಲಿ ಮಾಡ್ತಾರೆ ಈ ಪೂಜೆಯನ್ನು, ಆದರೆ ಒಬ್ಬೊಬ್ರಿಗೆ ಒಬ್ರನ್ನ ಕಂಡ್ರೆ ಒಬ್ರು ಆಗೋದಿಲ್ಲ.
ಅವ್ರವ್ರುಗಳಿಗೆ ಇರುವಂಥ ವೈಮನಸ್ಸುಗಳೇ ಕಾರಣ ಆಗಿರುತ್ತೆ. ನಮ್ಮನ್ನು ಕರೆದಿಲ್ಲ, ನಾವೇನು ಮಾಡೋದು, ನಾವಾಗೇ ಹೋಗೋದಕ್ಕಾಗೋದಿಲ್ಲ, ಕರಿದೇ ಇರೋ ಜಾಗಕ್ಕೆ ನಾವು ಹೇಗೆ ಹೋಗೋದು, ಈ ಥರ ಎಲ್ಲ ಕಾರಣ ಇರುತ್ತೆ. ಖಂಡಿತವಾಗ್ಲೂ ಇದಕ್ಕೆ ಕೊರಗೋದೇ ಬೇಡ. ಇವಾಗ ಯಾರೋ ಒಬ್ಬರು ಪೂಜೆ ಮಾಡ್ತಾ ಇದ್ದಾರೆ ಅಂತಲೇ ಅಂದ್ಕೊಳ್ಳಿ, ಅವರು ನಿಮ್ಮನ್ನು ಕರೆದಿಲ್ಲ, ಅವರು ಕರೀಲಿ ಬಿಡಲಿ, ಪೂಜೆಯ ಫಲ ಖಂಡಿತ ನಿಮಗೂ ಎಲ್ರಿಗೂ ಕೂಡ ಸಿಕ್ಕೇ ಸಿಗುತ್ತೆ. ಅದಕ್ಕೋಸ್ಕರ ನೀವು ಯೋಚನೆ ಮಾಡೋದಕ್ಕೆ ಹೋಗಬೇಡಿ, ನಾವು ಮಾಡಿಲ್ಲ, ನಮ್ಮನ್ನ ಕರೆದಿಲ್ಲ, ನಾವು ಹೋಗಿ ಅಲ್ಲಿ ನಮಸ್ಕಾರ ಮಾಡ್ಕೊಂಡಿಲ್ಲ ಅಂತ ನೀವು ಕೊರಗೋದಕ್ಕೆ ಹೋಗಬೇಡಿ. ಒಬ್ಬರು ಪೂಜೆ ಮಾಡಿದ್ರು ಸಾಕು. ಮುಖ್ಯವಾಗಿ ಮನೆಯಲ್ಲಿ ಹಿರಿಮಗ ಅಥವಾ ಕಿರಿಮಗ ಈ ಪೂಜೆನ ಮಾಡಲೇಬೇಕು. ಅವರು ಒಬ್ಬರು ಮಾಡಿದ್ರು ಕೂಡ ನಿಮ್ಮನ್ನು ಅವರು ನೆನೆಸ್ಕೊಳ್ಳಿ ಬಿಡಲಿ, ಅವರು ಕರಿದೇ ಇದ್ರೂ ಕೂಡ ಆ ಒಂದು ಪೂಜೆಯ ಫಲ, ಹಿರಿಯರ ಆಶೀರ್ವಾದ ಎಲ್ರಿಗೂ ಕೂಡ ಸಿಗುತ್ತೆ. ಅಥವಾ ನಿಮಗೆ ಮನಸ್ಸು ಸಮಾಧಾನ ಇಲ್ಲ, ನಾವು ಕೂಡ ಪೂಜೆ ಮಾಡಬೇಕಾಗಿತ್ತು ಅಂತ ಅಂದ್ಕೊಂಡಿದ್ರೆ ಯಾವುದಾದ್ರೂ ಅನಾಥಾಶ್ರಮ, ವೃದ್ಧಾಶ್ರಮಗಳಿಗೂ ಒಂದು ಹೆಚ್ಚಿನ ಊಟದ ಖರ್ಚಿನ ವ್ಯವಸ್ಥೆನ ನೀವು ವಹಿಸ್ಕೋಬೋದು. ನೀವು ಮನೇಲೇ ಮಾಡಿದ್ರು ಕೂಡ 1,000 ರೂಪಾಯಿ ಆದರೂ ಬೇಕೇ ಬೇಕಾಗುತ್ತೆ. ಈ ಒಂದು ದುಡ್ಡು ಅಲ್ಲೇ ಅದು ಖರ್ಚಾಗಲಿ ಬಿಡಿ. ಇನ್ನು ನಿಮ್ಮ ಹಿರಿಯರ ಫೋಟೋ ಕೂಡ ಅಲ್ಲೇ ಇಟ್ಬಿಟ್ಟು ಮಂತ್ರಗಳನ್ನು ಹೇಳಿ ಪೂಜೆ ಮಾಡಿಬಿಟ್ಟು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ಅಲ್ಲಿರೋ ಅನಾಥ ಮಕ್ಕಳಿಗೆ ಊಟವನ್ನು ಹಾಕ್ತಾರೆ. ಅವ್ರ ಜೊತೆ ನೀವು ಕೂಡ ಕೂತ್ಕೊಂಡು ಊಟವನ್ನು ಮಾಡ್ಬೋದು. ಇದಕ್ಕಿಂತ ಪುಣ್ಯದ ಕೆಲಸ ಇನ್ನೊಂದಿಲ್ಲ. ಅದಕ್ಕೋಸ್ಕರ ಮನೆಯಲ್ಲಿ ಪೂಜೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋರು ನಮ್ಮನ್ನು ಪೂಜೆಗೆ ಕರೆದಿಲ್ಲ ಅಂತ ಹೇಳಿಬಿಟ್ಟು ಕೊರಗೋದಕ್ಕೆ ಹೋಗಬೇಡಿ, ಬೇಜಾರು ಕೂಡ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನು ತಿಳಿಸಿರುವಂಥ ಯಾವುದಾದ್ರೂ ಒಂದು ರೀತಿಲಿ ಭಕ್ತಿಯನ್ನು ನೀವು ಅವ್ರಿಗೆ ಸಲ್ಲಿಸ್ಬೋದು. ಇನ್ನು ಪೂಜೆಗೆ ಸಿದ್ಧತೆ ಮಾಡಿದ ಮೇಲೆ ಮೊದಲು ಮನೆಯ ದೊಡ್ಡವರು ಮಾಡ್ತಾರೆ ಪೂಜೆಯನ್ನು, ಆಮೇಲೆ ನಾವೆಲ್ಲರೂ ಮಾಡ್ತೀವಿ. ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಟ್ಟು ನಾವೆಲ್ಲರೂ ಕೂಡ ಹೊರಗಡೆ ಹೋಗ್ತೀವಿ. ಎಲ್ಲರೂ ಕೂಡ ಹೊರಗಡೆ ಬಂದ್ಬಿಟ್ಟು ಬಾಗಿಲನ್ನು ಮುಚ್ತೀವಿ. ಯಾಕೆಂದರೆ ನಮ್ಮ ಹಿರಿಯರು ಬಂದ್ಬಿಟ್ಟು ಊಟ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಹಿಂದಿನ ಕಾಲದಿಂದಲೂ ಕೂಡ ಇದೇ ರೀತಿಯೇ ನಾವು ಮಾಡ್ಕೊಂಡ್ ಬಂದಿರೋದು, ಅದೇ ರೀತಿಯೇ ಇವಾಗಲೂ ಕೂಡ ಪದ್ಧತಿ ಇದೆ. ಆಮೇಲೆ ಬಾಗಿಲನ್ನು ತಟ್ತೀವಿ, ಅಂದರೆ ಅವರ ಅನುಮತಿಯನ್ನು ಪಡ್ಕೊತೀವಿ. ಒಳಗೆ ಹೋಗಬೇಕು ಅನ್ನೋ ಕಾರಣಕ್ಕೆ ಬಾಗಿಲನ್ನು ತಟ್ಬಿಟ್ಟು ಆಮೇಲೆ ಬಾಗಿಲು ತೆಗೆದ್ಬಿಟ್ಟು ನಾವು ಒಳಗಡೆ ಹೋಗ್ತೀವಿ. ಆಮೇಲೆ ಮಹಾಮಂಗಳಾರತಿ ಎಲ್ಲ ಮಾಡಿಬಿಟ್ಟು ಆಮೇಲೆ ನಾವು ಇಟ್ಟಿರುವಂಥ ಎಡೆನ ಬೇರೆ ಎಲೆಗೆ ಹಾಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ಎಡೆನ ಹಾಕೊಂಡ್ಬಿಟ್ಟು ತೊಗೊಂಡೋಗ್ಬಿಟ್ಟು ಕಾಗೆಗೆ ಇಡಬೇಕು. ಆಮೇಲೆ ಮತ್ತೆ ಎಲ್ಲರೂ ಕೂಡ ನಮಸ್ಕಾರ ಮಾಡ್ಕೊಂಬಿಟ್ಟು ಊಟವನ್ನು ಮಾಡ್ತೀವಿ. ಇದಿಷ್ಟು ಕೂಡ ಮನೆಯಲ್ಲಿ ಮಹಾಲಯ ಅಮಾವಾಸ್ಯೆನ ಯಾವ ರೀತಿ ಆಚರಣೆ ಮಾಡೋದು ಅಂತ ತಿಳಿಸಿದ್ದೀನಿ. ಈ ಒಂದು ಪಿತೃಪಕ್ಷದ ಸಮಯದಲ್ಲಿ ಹೊಸ ವಾಹನಗಳನ್ನು ತಗೊಳ್ಳೋದು, ಬುಕ್ಕಿಂಗ್ ಮಾಡಿಬಿಟ್ಟಿದ್ದೀವಿ ಈ ಸಮಯದಲ್ಲಿ ಬರುತ್ತೆ ಅಂತ ಅಂದರೆ ಆ ರೀತಿ ಎಲ್ಲ ತಗೊಳ್ಳೋದಕ್ಕೆ ಹೋಗಬೇಡಿ ಈ ಒಂದು ಸಮಯದಲ್ಲಿ. ಇನ್ನು ದೂರದ ಪ್ರಯಾಣಗಳನ್ನು ದಯವಿಟ್ಟು ಪ್ಲ್ಯಾನ್ ಮಾಡಲೇಬೇಡಿ. ಇದಂತೂ ಮಕ್ಕಳಿಗೆ ಹೇಳಲೇಬೇಕು. ಈ 15 ದಿನ ಏನಿರುತ್ತೆ ಎಲ್ಲ ಕಡೆ ಕೂಡ ನೆಗೆಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗಿರುತ್ತೆ. ಎಲ್ಲ ಪಿತೃದೇವತೆಗಳ ಆತ್ಮಗಳು ಭೂಲೋಕದಲ್ಲಿ ಇರುತ್ತೆ. ಹಾಗಾಗಿ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಶಾಸ್ತ್ರದ ಪ್ರಕಾರ ಈ ಒಂದು ಪಿತೃಪಕ್ಷದಲ್ಲಿ ಕೂದಲು ಕಟ್ ಮಾಡೋದು, ಉಗುರು ಕಟ್ ಮಾಡೋದು ಈ ಥರದ್ದೆಲ್ಲ ಮಾಡಲೇಬಾರ್ದು. ಮತ್ತು ಯಾವುದೇ ದೇವರ ಹರಕೆ ತೀರಿಸೋದೇ ಆಗಿರ್ಬೋದು ಅಥವಾ ಯಾವುದೇ ವ್ರತಗಳನ್ನು ಶುರು ಮಾಡೋದೇ ಆಗಿರ್ಬೋದು, ಏನೂ ಮಾಡೋಂಗಿಲ್ಲ.
ಈ ಸಮಯ ಪಿತೃಗಳಿಗೆ ಮೀಸಲಾಗಿರೋದ್ರಿಂದ ಪಿತೃಗಳ ಕಾರ್ಯವನ್ನು ಮಾತ್ರ ಮಾಡಬೇಕು. ಅವರು ಹೆಸರು ಹೇಳಿಬಿಟ್ಟು ನಾವು ಪೂಜೆ ಮಾಡಿಸೋದು, ದಾನ ಮಾಡೋದು ಇದಿಷ್ಟು ಮಾತ್ರ ಮಾಡಬೇಕು ಅಷ್ಟೇ. ಇಷ್ಟು ಕೂಡ ಮಹಾಲಯ ಅಮಾವಾಸ್ಯೆಯ ದಿನ ಯಾವ ರೀತಿ ಪೂಜೆ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.